ಸಮಸ್ತ Karnataka ರಾಜ್ಯದ ಕಾಡುಗೊಲ್ಲ ಬಂಧುಗಳಲ್ಲಿ ನನ್ನ ವಿನಮ್ರ ಪ್ರಾರ್ಥನೆ ಏನೆಂದರೆ, ದಿನಾಂಕ 22/9/2025ರಿಂದ Karnataka ರಾಜ್ಯ ಘನವೆತ್ತ ಸರ್ಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸ್ತಾ ಇದೆ. ಆದುದರಿಂದ ತಾವೆಲ್ಲ ಕಾಡುಗೊಲ್ಲ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ನಾನು ಎಲ್ಲರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಏಕೆಂದರೆ ಸ್ವತಂತ್ರ ಬಂದ ನಂತರ ಈ ಥರ ಕರಾರುವಕ್ಕಾಗಿ ಜಾತಿ ಸಮೀಕ್ಷೆ ನಡೆದಿರಲಿಲ್ಲ. ಇವತ್ತು ಡಿಜಿಟಲ್ ಮಾಧ್ಯಮದೊಂದಿಗೆ ತಮ್ಮ ಮನೆಯ ಪ್ರತಿಯೊಂದು ಬಾಗಿಲಿಗೆ ಬಂದು ಸಮೀಕ್ಷೆಯನ್ನು ಸರ್ಕಾರ ಮಾಡ್ತೈತೆ. ಇದೊಂದು ಒಳ್ಳೆಯ ಸುಸಂದರ್ಭ. ಈ ಸಂದರ್ಭದಲ್ಲಿ ನಮ್ಮದು ಜಾತಿ ಯಾವುದು, ನಮ್ಮ ಕಸುಬೇನು, ನಮ್ಮ ಆರ್ಥಿಕ ಸ್ಥಿತಿಗತಿಗಳೇನು, ಸಾಮಾಜಿಕ ಬದ್ಧತೆ ಏನು, ಎಲ್ಲವನ್ನು ನಾವು ಕೂಲಂಕುಷವಾಗಿ ಹೇಳ್ಕೊಂಬೋದು. ಇದು ಡಾಟಾ ಸರ್ಕಾರದಲ್ಲಿ ಇದು ನಮೂನೆ ಆಗ್ತದೆ. ಉದಾಹರಣೆಗೆ ನಾವು ಕಾಡುಗೊಲ್ಲರು, ನಾವು ಜಾತಿಯಲ್ಲಿ ಕಾಡುಗೊಲ್ಲರು ಅಂತ ನಾವು ಬರ್ಸ್ಬೇಕಾಗತ್ತೆ. ಉಪಜಾತಿ ಯಾವುದು ಅಂತ ಕೇಳಿದ್ರೆ ಅದು ಸಹ ಕಾಡುಗೊಲ್ಲರು ಅಂತ ಬರ್ಸ್ಬೇಕಾಗ್ತದೆ. ಇನ್ನೊಂದು ಕಾಲಮಲ್ಲಿ ಅದು ಸಹ ನಾವು ಕಾಡುಗೊಲ್ಲರು ಅಂತ ಬರ್ಸ್ಬೇಕಾಗ್ತದೆ. ತಾವು ಏನು ಕಸಬನ್ನು ಮಾಡ್ತಾಯಿದ್ದೀರಿ ಅಂತ ಕೇಳಿದ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಹಿಂದಿನಿಂದಲೂ ಕುರಿ ಮೇಕೆಗಳನ್ನು ಕಾಯ್ಕೊಂಡು ಕೂಲಿ ಕಾರ್ಮಿಕರಾಗಿ ನಾವು ಭೂ ರೈತರಾಗಿ ಈ Karnataka ರಾಜ್ಯದಲ್ಲಿ ವಾಸವನ್ನು ಮಾಡ್ತಾ ಇದ್ದೀವಿ. ಸಮಸ್ತ ನಮ್ಮ ಕಾಡುಗೊಲ್ಲ ಬಂಧುಗಳು ಈ ಒಂದು ಸಂದರ್ಭವನ್ನು ಎಲ್ಲೂ ವ್ಯಯ ಮಾಡದೆ ತಾವೆಲ್ಲರೂ ಎಲ್ಲೆಲ್ಲಿದ್ದೀರಾ ಆ ಸಂದರ್ಭವನ್ನು ಬಳಕೆ ಮಾಡಿಕೊಂಡು ತಮ್ಮ ಮನೆಯಲ್ಲಿ ಎಷ್ಟು ಜನ ವಿದ್ಯಾವಂತರಿದ್ದಾರೆ, ಎಷ್ಟು ಜನ ನಿರುದ್ಯೋಗಿಗಳಿದ್ದಾರೆ, ನಮಗೆ ಭೂಮಿ ಇಲ್ಲ, ಪ್ರತಿಯೊಂದು ಇದು ಡಾಟಾದಲ್ಲಿ ಎಂಟ್ರಿ ಆಗ್ತದೆ. ಈ ಸಂದರ್ಭದಲ್ಲಿ ನೀವೇನೋ ಯಾಮಾರತಿ ಆದರೆ ನಮ್ಮ ಮುಂದೊಂದು ದಿವಸ ಬಹಳ ಸಫರ್ ಪಡಬೇಕಾಗ್ತದೆ ಆಗ್ತದೆ. ಯಾಕೆಂದರೆ ಘನವೆತ್ತ ರಾಜ್ಯ ಸರ್ಕಾರ ಇವತ್ತು ಕಾಡುಗೊಲ್ಲರನ್ನು ಸೆಂಟ್ರಲ್ ಗೌರ್ಮೆಂಟ್ಗೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ಬೇಕು ಅಂತ ನಮ್ಮ ಫೈಲ್ ಈಗ ಸೆಂಟ್ರಲ್ ಅಂಗಳದಲ್ಲಿ ಇದೆ. ಈ ಒಂದು ಸುಸಂದರ್ಭದಲ್ಲಿ ನಮ್ಮನ್ನು ಈಗ ಜಾತಿ ಪಟ್ಟಿ ಈಗ ಮಾಡ್ತಾ ಇರೋದ್ರಿಂದ ತಾವೆಲ್ಲರೂ ಕರಾರುವಕ್ಕಾಗಿ ಕಾಡುಗೊಲ್ಲರಂತಲೇ ನಮೂದನೆ ಮಾಡಬೇಕು. ನಾನು ಹೇಳ್ತಕ್ಕಂಥ ಮಾತು ಕಾಡುಗೊಲ್ಲರಿಗೆ ಮಾತ್ರ ಸೀಮಿತವಾಗಿ ಹೇಳ್ತಾ ಇದ್ದೀನಿ. ಬೇರೆ ಬೇರೆ ಸಮಾಜದವ್ರು ಅವ್ರು ಏನಿದೆ ಅವ್ರು ಹೇಳ್ಕೊಳ್ಳಿ. ನಾವು ಕಾಡುಗೊಲ್ಲರಾಗಿ ಹುಟ್ಟಿದ್ದೀವಿ. ಹಿಂದೂ ಧರ್ಮದಲ್ಲಿ ನಮ್ಮದು ಬುಡಕಟ್ಟು ಸಂಸ್ಕೃತಿ. ಯಾಕೆಂದರೆ ಈ ಮಾತು ಹೇಳ್ತೀನಿ ಅಂದರೆ, ನಾವು ಹಿಂದಿನಿಂದಲೂ ವಿಶೇಷವಾಗಿ ಯಾವುದೇ ಒಂದು ಕಾಡುಗೊಲ್ಲರ ಗೊಲ್ಲರಟೆಯನ್ನು ತೆಗೆದುಕೊಂಡಾಗ ನಾವು ಪ್ರತ್ಯೇಕವಾಗಿ ವಾಸ ಮಾಡ್ತಕ್ಕಂಥದ್ದು ತಾವೆಲ್ಲರೂ ನೋಡಿದ್ದೀರ.
ನಮ್ಮದೇ ಆದ ಆಚಾರ ವಿಚಾರಗಳು, ನಮ್ಮದೇ ಆದ ಸಂಸ್ಕೃತಿ, ನಮ್ಮದೇ ಆದ ದೇವರುಗಳು. ನಾವು ಇದುವರೆಗೂ ಪ್ರಕೃತಿ ಆಧಾರಕರಾಗಿ ನಮ್ಮ ವೀರಗಾರರನ್ನು, ನಮ್ಮ ಜೊತೆ ಹುಟ್ಟಿ ಬೆಳೆದಂಥ ನಮ್ಮ ಹಿರಿಯರನ್ನು ನಾವು ದೇವರುಗಳನ್ನೇ ಪೂಜೆಯನ್ನು ಮಾಡ್ಕೊಂಬಂದಿದ್ದೀವಿ. ಉದಾಹರಣೆಗೆ ಜುಂಜಪ್ಪ ಇರ್ಬೋದು, ಎತ್ತಪ್ಪ ಇರ್ಬೋದು, ಕಾಟಿಮಲಿಂಗೇಶ್ವರ ಇರ್ಬೋದು, ಚಿತ್ರಲಿಂಗೇಶ್ವರ ಇರ್ಬೋದು, ಚಿಕ್ಕಣ್ಣ ಸ್ವಾಮಿ ಇರ್ಬೋದು, ಹಟ್ಟಿ ಲಕ್ಕಮ್ಮ ಇರ್ಬೋದು, ಗಂಗಮ್ಮಳಿಕಾ ದೇವಿ ಇರ್ಬೋದು. ಈ ಥರ ಅನೇಕ ನಮ್ಮ ದೇವರುಗಳು ಇಡೀ Karnataka ರಾಜ್ಯದಲ್ಲಿ 45 ತಾಲೂಕಲ್ಲೂ ಹೋದ್ರ ಸಮೇತ ನಮ್ಮ ಗೊಲ್ಲರಹಟ್ಟಿಗೆ ಹೋದಾಗ ಎಲ್ಲ ವೀರಗಾರನ್ನೇ ನಾವು ಪೂಜೆ ಮಾಡ್ತಕ್ಕಂಥದ್ದು. ಅದಕ್ಕೆ ನಾನು ಬುಡಕಟ್ಟು ಸಂಸ್ಕೃತಿ ಅಂತಕ್ಕಂಥ ಹೇಳ್ತಕ್ಕಂಥದ್ದು.
ಎಲ್ಲ ಕಾಡುಗೊಲ್ಲ ಬಂಧುಗಳಿಗೆ ನಮಸ್ಕಾರ ಹೇಳ್ತಾ, ಇವತ್ತು ಘನ ಸರ್ಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಸಮೀಕ್ಷೆಯನ್ನು ಮಾಡುವಂತಹ ಈ ಸಂದರ್ಭದಲ್ಲಿ ಇವತ್ತು ನಮ್ಮ ಜಾತಿಯನ್ನು ಕಾಡುಗೊಲ್ಲ ಎಂಬ ಮುಖೇನ ಗುರುತಿಸಿಕೊಳ್ಳುವುದರ ಮುಖೇನ ಇವತ್ತು ಸರ್ಕಾರಕ್ಕೆ ನಮ್ಮ ಬದುಕು ಮತ್ತು ನಮ್ಮ ಜೀವನ ಸ್ಥಿತಿಗತಿಗಳನ್ನು ನಾವು ಅರ್ಥೈಸಿಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ನಮ್ಮ ಜಾತಿಯ ಸಮುದಾಯದವರು, ಅಧಿಕಾರಿಗಳು ತಮ್ಮ ಮನೆ ಬಾಗಿಲಿಗೆ ಬಂದಾಗ ನಿಖರವಾದಂತಹ ಮಾಹಿತಿಗಳನ್ನು ಒದಗಿಸುವ ಮುಖೇನ ನಮ್ಮ ಜಾತಿ ಕಾಲಂನಲ್ಲಿ ಕಾಡುಗೊಲ್ಲ ಅಂತ ನಮೂದಿಸಿದರೆ, ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಪರಿಶಿಷ್ಟ ಪಂಗಡಕ್ಕೆ ಈ ಜಾತಿಯನ್ನು ಸೇರಿಸಿ ಅತೀ ಹಿಂದುಳಿದಂಥ, ಶಾಶ್ವತವಾಗಿ ಹಿಂದುಳಿದಂಥ ಈ ಜಾತಿಯನ್ನು ಎಲ್ಲ ವರ್ಗಗಳಲ್ಲಿ ಅವರಿಗೆ ಅಭಿವೃದ್ಧಿ ಮತ್ತು ಶೈಕ್ಷಣಿಕವಾಗಿ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ ಕಳಿಸಿಕೊಟ್ಟಿರೋ ಕಾರಣ ನಮ್ಮ ಜಾತಿಯ ಸಂಖ್ಯೆ ಎಷ್ಟಿದೆ ಅನ್ನುವಂಥದ್ದು ಈ ಡಾಟಾದಲ್ಲಿ ವೈಜ್ಞಾನಿಕವಾಗಿ ನಿಖರವಾಗಿ ನಮಗೆ ತಿಳ್ಕೊಳ್ಬೇಕಾಗಿರೋದ್ರಿಂದ ತಾವು ತಮ್ಮ ಮನೆ ಬಾಗಿಲಿಗೆ ಬಂದಂಥ ಅಧಿಕಾರಿಗಳಿಗೆ ಸ್ಪಷ್ಟವಾಗಿ ಕಾಡುಗೊಲ್ಲ ಅಂತ ನಮೂದಿಸಿ ಮುಂದಿನ ನಮ್ಮ ಪೀಳಿಗೆಗೆ ಇವತ್ತು ನಾವು ಕೊಡುವಂತಹ ಡಾಟಾ ತುಂಬ ಸಹಾಯ ಆಗುತ್ತೆ ಅನ್ನುವಂಥ ಮಾಹಿತಿ ಹೇಳ್ತಾ, ಮನೆಯಲ್ಲಿ ವಿದ್ಯಾವಂತರಿಲ್ಲದೆ ಹೋದಲ್ಲಿ ತಾವು ತಮ್ಮ ಸಹಾಯಕ್ಕೆ ತಮ್ಮ ಹಟ್ಟಿಗಳಲ್ಲಿ ಇರುವಂಥ ವಿದ್ಯಾವಂತ ಯುವಕರನ್ನು ತಮ್ಮ ಮನೆಗೆ ಕರೆಸಿ ಅವರಿಂದ ಆ ಡಾಟಾಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಆತ್ಮೀಯ ಎಲ್ಲ ನನ್ನ ಕಾಡುಗೊಲ್ಲ ಬಂಧುಗಳಿಗೆ ನಮಸ್ಕರಿಸುತ್ತಾ, ಈ ಘನ ಸರ್ಕಾರ 2025ರಲ್ಲಿ ಜಾತಿ ಸಮೀಕ್ಷೆಯನ್ನು ಮಾಡಲಿಕ್ಕೆ ಹೊರಟಿದೆ. ಈ ಒಂದು ಜಾತಿ ಸಮೀಕ್ಷೆಯ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಎಲ್ಲ ನಮ್ಮ ಕಾಡುಗೊಲ್ಲ ಬಂಧುಗಳು ಸಮೀಕ್ಷೆಯನ್ನು ಸಂಪೂರ್ಣವಾಗಿ ಸದ್ಬಳಕೆಯನ್ನು ಮಾಡ್ಕೋಬೇಕು. ಈ ಒಂದು ಸಮೀಕ್ಷೆಯಲ್ಲಿ ನನ್ನ ಎಲ್ಲ ಕಾಡುಗೊಲ್ಲ ಬಂಧುಗಳು ಸಮೀಕ್ಷೆಯಲ್ಲಿ ಕಾಡುಗೊಲ್ಲ ಅಂತ ಹೇಳಿ ನಮೂದನೆ ಮಾಡಬೇಕು ಜಾತಿ ಕಾಲಮಲ್ಲಿ, ಮತ್ತು ಉಪಜಾತಿ ಕಾಲಮಲ್ಲಿ ಕೂಡ ಕಾಡುಗೊಲ್ಲ ಅಂತ ಹೇಳಿ ನಮೂದನೆ ಮಾಡಬೇಕು. ಧರ್ಮ ಕೇಳಿದಾಗ ಹಿಂದೂ ಬುಡಕಟ್ಟು ಅಂತ ಹೇಳಿ ನಮೂದನೆ ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊತೇನೆ.